So good morning guys, welcome to my new vlog. ಇವತ್ತು ನಾನು ನನ್ನ ವ್ಲಾಗ್ನ ಈ ಕಡೆ ಒಂದು ಹೆಚ್ ಪಿ ಪೆಟ್ರೋಲ್ ಬಂಕಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಪೆಟ್ರೋಲ್ ಖಾಲಿ ಆಗೋದು, ಫಿಲ್ ಮಾಡ್ಸಕ್ಕೆ ಹೊರಟೀನಿ. ಅಣ್ಣ ಒಂದು ಟೂ ಹಂಡ್ರೆಡ್. ಗ್ಯಾಪಲ್ಲಿ ನೋಟಿಸ್ ಮಾಡಿದೆ ಗೈಸ್, ಪೆಟ್ರೋಲ್ ಬಂಕ್ ಜಾಸ್ತಿ ಓಪನ್ ಆಗಿತ್ತು. Two hundred one point nine four litre ಮುಗ್ದಿದೆ. ಎಕ್ಸ್ಟ್ರಾ ಹೆಲ್ಮೆಟ್ ಕೂಡ ತಂದು ನಾನು ನೋಟಿಸೇ ಮಾಡಿರಲಿಲ್ಲ. ಗೈಸ್ ಜಸ್ಟ್ ಕಾಲೇಜ್ ಎಂಟರ್ ಆಗಿದ್ದೀನಿ. ಇವಾಗ ಪಾರ್ಕಿಂಗ್ ಏರಿಯಾದಲ್ಲಿ ಅಲ್ಲೋ ಜರ್ಮನ್ ಅದಾದ್ಮೇಲೆ ತೋರಿಸ್ತೀನಿ. ಇವಾಗ ಪಾರ್ಕಿಂಗ್ ಏರಿಯಾದಲ್ಲಿ ಗಾಡಿ ಬಿಟ್ಟು ಕ್ಲಾಸ್ಗೆ ಯೂಶುವಲ್ ಆಗಿ ಇಲ್ಲೇ ಹಾಕ್ಸ್ತಾ ಇದ್ದ, ಇವತ್ತಿನ ಜನ ಜಾಸ್ತಿ ಆದಂಗೆ ಇದ್ದಾರೆ, ಅದಕ್ಕೆ ಬೇಸ್ಮೆಂಟ್ ಕಳಿಸ್ತಾವೆ. ನಿಮಗೆ ಬೇಸ್ಮೆಂಟ್ ತೋರಿಸಿಲ್ಲ ಅಲ್ಲ, ಸರಿ. ಬೇಸ್ಮೆಂಟು ಕಾಲೇಜಲ್ಲಿ ಹಿಂಗಿರ್ತದೆ. ಇಲ್ಲೂ ಒಂದು ಈ ಕಡೆ ಜಾಸ್ತಿ ಕಾರ್ಗಳೇ ಇರ್ತದೆ, ಬೈಕ್ಗಳು ಸ್ವಲ್ಪ ಕಮ್ಮಿ ಇರ್ತದೆ. ಇಲ್ಲಿಂದ ಹಂಗೆ ಅರೇಂಜ್ ಆಗ್ತೈತೆ ಬೈಕ್ಗಳೆಲ್ಲ. ಎಲ್ಲ ಆ ಕಡೆ ನಿಲ್ಲಿಸ್ತವ್ರೆ. ನಂಗಷ್ಟು ಇವಾಗ ಟೈಮ್ ಇಲ್ಲ ಅಂತ ಈ ಲಾಸ್ಟಲ್ಲಿ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತೀನಿ. ಇವಾಗ ನಂದೇ ಈ ಕಡೆ ಫಸ್ಟು. ಮಗನ ಗಾಡಿ ಎಲ್ಲ ಬಿಟ್ಟಿದ್ದಾಯ್ತು, ಇವಾಗ ಕ್ಲಾಸ್ ಕಡೆ ಹೋಗ್ಬೇಕು. ಗಾಯ್ಸ್ ಈ ಕಡೆ ಲಿಫ್ಟಲ್ಲಿ ನೋಟಿಸ್ ಮಾಡಬೇಕು, ಫ್ಲೋರಿಂಗ್ ಹೊಸದು ಹಾಕ್ಸ್ಬಿಟ್ಟವ್ರೆ. ಇವಾಗ ನಾನು ನನ್ನ ಕ್ಲಾಸ್ ರೂಮಲ್ಲಿ ಇದ್ದೀನಿ, ಕ್ಲಾಸ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಗೈಸ್ ಕ್ಲಾಸಲ್ಲಿ ನಾವೆಲ್ಲ ಒಂದ್ ಕಡೆ ಕೂತಿದ್ರೆ ಖುಷಿನೇ ಫುಲ್ ಲಾಸ್ಟಲ್ಲಿ ಕೂತಿರ್ತಾನೆ, ಯಾಕಂದ್ರೆ ಅವ್ನಿಗೆ ಫ್ಯಾನ್ ಬೇಕಾಗಿತ್ತೆ ಸಪ್ರೇಟಾಗಿ, ಅದಕ್ಕೆ. ಸುಮ್ಮನಿರು. ಗೈಸ್ ಕ್ಲಾಸ್ ಎಲ್ಲ ಮುಗೀತು, ಇವಾಗ ಕ್ಯಾಂಟೀನ್ ಕಡೆ ಬಂದ್ವಿ. ಕ್ಯಾಂಟೀನಲ್ಲಿ ಬಂದಾಗ ಅಲ್ಲಿ ನೋಡಬೇಕು ಗ್ಯಾಂಗಲ್ಲಿ ಕೂತ್ಕೊಂಡವ್ರು ಆ ಕಡೆ. ಸೊ ಇವತ್ತು K L A Karnataka Legislative Assembly ಒಂದು ಮಾಕ್ ಪ್ರೆಸೆಂಟೇಷನ್ ಮಾಡ್ತಾ ಇದೀವಿ.
ಗೊತ್ತಲ್ಲ.
ಹಾಂ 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 ಪುರುಷೋತ್ತಮ್. ಗೈಸ್ ನಾನಿದು ಕೆ ಎಲ್ ಎ ಯಾವುದು ಡಿಬೇಟ್ ಅನ್ಕೊಂಡಿದ್ದೆ ಅಲ್ಲ, ಯಾರೋ ಎಲ್ ಎಮ್ ಎಸ್ ಮಾಡ್ಕೊಡ್ತಾವ್ರೆ. ಹಾಂ ಮಾಡಿದೆ ನೋಡಿದೆ. ಏ ಇಲ್ಲಿ ನೋಡ್ಬೇಕು ಗೈಸ್, ಎರಡು ಬೆಂಚ್ನ ಮರ್ಜ್ ಮಾಡಿ ಕೂತ್ಕೊಂಡಿದ್ದಾರೆ. ಏನ್ ಸೀನಿಯರ್
ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ಬಿಟ್ಟಿದ್ಯಾ? ಪೂಜೆ ಎಲ್ಲ ಮಾಡಿಸ್ಕೊ.
ಅವೆಲ್ಲ ಅಪರೂಪ. ಫೋನಲ್ಲೇ ಐತೆ ಕಣ. ಅಲ್ಲಿ ನೋಡಿ ಗೈಸ್, ಒಂದ್ ಫ್ರೆಂಡ್ ಗ್ಯಾಂಗ್ ಆ ಕಡೆ ಕೂತಿದ್ರೆ ಇನ್ನೊಂದ್ ಫ್ರೆಂಡ್ಸ್ ಗ್ಯಾಂಗು ಈ ಕಡೆ ಕೂತವ್ರೆ. ಮಗಂದ್ ಈ ಕಡೆ ಒಳಗಡೆ ಹೆವಿ ನಾಯ್ಸ್ ಇದೆ, ಅದಕ್ಕೆ ಈಚೆ ಬಂದೆ. ಸೊ ಗೈಸ್ ಕೊನೆಗೂ ಮೊನ್ನೆ ಲಿಶಿಕಾ ಜ್ಯುವೆಲ್ಸ್ ಅಲ್ಲಿ ಯಾವ ಗಿವ್ ವಿನ್ನರ್ ಬಂದಿದ್ರಲ್ಲ ಆ ದಿನ ನನಗೆ ಮಾಡೋದಿಲ್ಲ, ಯಾರಿಗೂ ಮಾಡೋದು. ಸೊ ಗೈಸ್ ಕೊನೆಗೂ ಮೊನ್ನೆ ಲಿಶಿಕಾ ಜ್ಯುವೆಲ್ಸ್ ಅಲ್ಲಿ ಆ ಗಿವ್ ಅವೇ ವಿನ್ನರ್ ಬಂದಿದ್ರಲ್ಲ ಆ ದಿನ ನನಗೆ ಫಾದರ್ ಸಿಕ್ಕಿದ್ರು, ಸೈನ್ ಕೂಡ ಹಾಕ್ಸ್ಕೊಂಡೆ. ಇವಾಗ ಇದನ್ನ ಸಬ್ಮಿಟ್ ಮಾಡೋಣ ಅಂತ ಇಲ್ಲಿಗೆ ಹೋಗ್ತಾ ಇದ್ದೆ. ಆದ್ರೆ ಇವತ್ತು ಮೆಸೇಜ್ ಹಾಕಿದ್ದು, ಈ ಕ್ಯಾಂಪಸ್ಸಲ್ಲಿ ಇದ್ದವರು ಇವಾಗ ಶಿಫ್ಟ್ ಆಗೋ ಮೈನ್ ಬ್ಲಾಕಲ್ಲಿ ಇದ್ದಾರಂತೆ. ಮೈನ್ ಬ್ಲಾಕಲ್ಲಿ ಎಲ್ಲಿದ್ದಾರೋ ಸ್ವಲ್ಪ ಹುಡುಕ್ಬಿಟ್ಟು ಅವ್ರಿಗೆ ಈ ಲೀವ್ ಲೆಟರ್ನ ಕೊಟ್ಬಿಟ್ಟು ನಾನು ಸ್ವಲ್ಪ ಅಟೆಂಡೆನ್ಸ್ ಹಾಕ್ಸ್ಕೋಬೇಕು. ಇವಾಗ ಏನು ಮಾಡ್ತಾ ಇರೋದು ನೀವೆಲ್ಲ?
ನಾವು B Com
Second ಸೆಮಿಸ್ಟರಾ?
year year third semester first day.
ವಾ ನಮ್ಮದು ಡಿಲೇ ಆಗೈತಲ್ಲ
ಹಾಂ, ಏನದು ಲೀವ್ ಲೀವ್ ಅದಾ?
ಇದಾ? ಅದೇ ಒಂದು ಹೋದ ತಿಂಗಳದು ಮೆಡಿಕಲ್ ಲೀವು ಅಪ್ಲೈ ಮಾಡೋಣ ಅಂದ್ರೆ ಕರೆಕ್ಟ್ ಟೈಮ್ಗೆ
ಹಾಂ, ಓ ಇವೆಲ್ಲ ಇದ್ಯಾವ್ದು ಇವತ್ತು ಹೇಳ್ಕೊಡ್ತಿದ್ದ ನಮಗೆ, ಇವೆಲ್ಲ ನಾವು ಮಾಡೋದೇ ಇಲ್ಲ.
ನಾವು ಮಾಡ್ತಾ ಇರಲ್ಲ, ಫ್ಯೂಚರಲ್ಲಿ ನಿಮಗೂ ಟೈಮ್ ಬರ್ತದೆ, ಮಾಡ್ತೀರಾ?
ಹೌದಾ? ಸರಿ ಬ್ರೋ, ಬಾಯ್ ಬ್ರೋ.
Thanks bro. ಸರಿ ಬಾಯ್ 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 ಬಾಯ್.
ಒಂದು ವಿಡಿಯೋ ಮಾಡಿ ಬ್ರೋ.
ಯಾವ ನಿಮ್ಮ ಹೆಸರು bro?
Lohith ಅಂತ.
Lohith Vishnu.
Vishnu Dev.
Glad to meet you.
ನಾವು ಪುನೀತ್ ರಾಜ್ಕುಮಾರ್ ಅಫಿಷಿಯಲ್ ಹೆಸರು ಲೋಹಿತ್ ಅಂತ. ಇವ್ನು ವಿಷ್ಣು ದೇವ್. ಸರಿ bro.
Bye bro, bye bro. ಇವತ್ತು ಬೆಳಗ್ಗೆ ಹಾಕಿದ್ರೆ ನೋಡಿ, office of student attendance submission of leave letter and T C S shift to main block reception ಅಂತ. ಇದೇ ಮೈನ್ ಬ್ಲಾಕು. ಈ ಮೈನ್ ಬ್ಲಾಕಲ್ಲಿ ರಿಸೆಪ್ಷನ್ನು ನೋಡೋಣ ಬನ್ನಿ. ಓ, ಇದಾರೆ ಇದಾರೆ ಜನ ಇದ್ದಾರೆ. ಗಾಯ್ಸ್, ಸಬ್ಮಿಟ್ ಎಲ್ಲ ಆಯಿತು. ಇದು ಅಕ್ನಾಲೇಜ್ಮೆಂಟ್ ಪೇಪರು. ಇದೇನೋ ಇಕ್ಕೊಂಡ್ರೆ ಯೂಸ್ ಆಗುತ್ತೆ ಅಂತ ಹೇಳ್ತಾರೆ. ಇದು ನೋಡಿ, ನಂಬರ್ ನೋಡ್ಬೇಕು. ಈ ಕಡೆ ನಂಬರ್ ಬಂದು ಫೋರ್ ಟ್ವೆಂಟಿ ಅಂತ ಇದೆ. ನೋಡ್ಬೇಕು ಇದರಿಂದ ಏನೇನು ಯೂಸ್ ಆಗುತ್ತೆ ಅಂತ. ಇದುವರೆಗೂ ಇದರಿಂದ ಯೂಸ್ ಆಗಿರೋದೇನು ಅಷ್ಟಿಲ್ಲ ಐತೆ. ಕೊಟ್ಬಿಡ್ತಾರೆ ಅಟೆಂಡೆನ್ಸ್, ಏನು ಪ್ರಾಬ್ಲಮ್ ಇರಲ್ಲ. ಗಾಯ್ಸ್, ನಮ್ಮ ಕಾಲೇಜಲ್ಲಿ ಎರಡು ಗೇಟ್ ಇದೆ. ಒಂದು ಈ ಗೇಟು, ಇನ್ನೊಂದು ನಮ್ಮ ಜನರಲ್ ಎಂಟ್ರಿಗೆ ಅಂತ ಗೇಟು. ನಾವು I D card ಹಾಕೊಂಡ್ರು ಈ ಗೇಟಲ್ಲಿ ಬಿಡಲ್ಲ, ಹೆಲ್ಮೆಟ್ ಹಾಕೊಂಡ್ರೆ ಬಿಡ್ತಾರೆ. ಸರಿ, ಇವಾಗ ನಂಗೆ ಸ್ವಲ್ಪ ಹೊಟ್ಟೆ ಹಸಿತಿತ್ತು ಅಂತ ಈ ಉಡುಪಿ ಹೋಟ್ಲ್ ಹತ್ರ ಬರ್ತಾ ಇದ್ದೆ.
ಏನ್ ಮಚ್ಚ ಸಮಾಚಾರ?
ಹೇಳ್ಬೇಕು ಮಚ್ಚ, ಆರಾಮ್ ಆರಾಮ್.
ಆರಾಮ?
ಆಯ್ತಾ ಊಟ?
ಏ, ಊಟ ಆಯ್ತು ಮಚ್ಚ, ನಿಂದು?
ಆ, ಹೋಗ್ತಾ ಇದ್ದೆ ಮಚ್ಚ, ಯಾಕೋ ಸ್ವಲ್ಪ ಇಂಟ್ರೆಸ್ಟ್ ಬಂದಿಲ್ಲ ತಿನ್ನೋಕೆ.
ಕ್ರಾಸ್ ಮಾಡ್ರಿ. ಏ, ಬ್ಯಾಗ್ ಅಲ್ಲೇ ಇತ್ತು ಗಾಡೀಲಿ. ಓ ಹೌದು, ಬ್ಯಾಗ್ ಎತ್ಕೊಂಡು ಕ್ಲಾಸ್ಗೆ ಹೋಗ್ಬೇಕು, ಅದಾದ್ಮೇಲೆ ಅದಕ್ಕೆ ಅಲ್ಲಿ.
ಇದೆಯಾ ನೀನು?
ಹ್ಞೂ, ನೀನು?
ನೀನೇ ನಾನಿದ್ದೀನಪ್ಪ. ಯಾವ ಪಾರ್ಟಿ?
ಹಾ, ಬಿಜೆಪಿ ನಮ್ದು, ಆಬ್ವಿಯಸ್. ಭಾರತೀಯ ಜನತಾ ಪಾರ್ಟಿ ನಮ್ದು.
ಹ್ಮ್ ಏನೋ ಒಂದು ಹೇಳೋಣಪ್ಪ.
ಏನಂತೀರಾ?
ನಾನು ಯಾವ್ದು ಕಾಲೇಜ್ ಇದೆ ಅಲ್ಲಿ ಹಾಕೊಂತೀನಿ.
ಬ್ಯಾಗ್ ಬ್ಯಾಗ್ ನಿಮ್ದು ಯಾವ್ದಕ್ಕೆ ಹಾಕೋರೀಗ?
ಗೊತ್ತಿಲ್ಲ ಕಣ, ಎಲ್ಲ ಅಲ್ಲಿ ಹೋಗಿ.
ನೀನ್ ರಮೇಶ್ ಜಾರಕಿಹೊಳಿ ಹಾಕ್ಬಿಡಿ.
I have to give his bottle ರಾ ಗೋಪಾಲ್.
ಏ, ನೀನು ಪ್ರಜ್ವಲ್ ರೇವಣ್ಣ ಆಗೋ ಮಚ್ಚ, ಸೂಟ್ ಹಾಕ್ತೀಯಾ? ನೋ ಕಮೆಂಟ್ಸ್.
ಬೇಡ ಮಚ್ಚ.
ಇದನ್ನೆಲ್ಲ ಎಡಿಟ್ ಮಾಡಬಾರ್ದು, ಹಂಗೆ ಹಾಕ್ಬೇಕು ಮೇನ್ ಆಗಿ.
ಇದನ್ನ ಜನ ಕಮ್ಮಿ ಆಗೋರಂತಲ್ಲ ಇದಕ್ಕೆ.
ಏ, ಏನ್ ಕಡಿಮೆ ಆಗೋರೋ ಜಾಸ್ತಿ ಆಗೋರೋ ಗೊತ್ತಿಲ್ಲ, ಆದ್ರೆ ನೀನ್ ಪ್ರಜ್ವಲ್ ರೇವಣ್ಣನೇ ಆಗ್ಬೇಕು ಮಚ್ಚ.
ಹಾ, ನೀನೇನಾಗ್ತಾ ಇದೀಯ?
ನಾನು ನಿಖಿಲ್ ಕತ್ತಿ.
ಇಲ್ಲ, ನಿನ್ನ ಸತೀಶ್ ರೇವಣ್ಣ.
ಏ, I am ready ಮಾ.
ಏಯ್, ಸತೀಶ್ ಜಾರಕಿಹೊಳಿ ಯಾರು ಮಚ್ಚ? ಪ್ರಜ್ವಲ್ ರೇವಣ್ಣ ತಮ್ಮ ಯಾರು ಮಚ್ಚ?
ಏ, ಅವನು ಇದ್ರಲ್ಲಿಲ್ಲ, ಎಲೆಕ್ಷನ್ ಅಲ್ಲಿ ಇಲ್ಲ.
ಇಲ್ವಾ? ಅವನ್ ಯಾವ್ದೋ ಲೋಕಸಭೆ ಇದ್ರಲ್ಲ ಇರೋದು.
ಇಲ್ಲ, ಅವ್ನು ಯಾವ್ದ್ರಲ್ಲೂ ಇಲ್ಲ, ಅವ್ನು ಡಾಕ್ಟ್ರು. ಸೀರಿಯಸ್ ಆಗೋ.
ಯಾವ ಇಲ್ಲಿ ಅದೆಲ್ಲಿ ತೋರ್ಸು ಮಚ್ಚ. ಅಪ್ಪ ಬಂತು. Non veg veg non veg veg non veg veg. Moral of the story, non veg fit and active, veg obese and lazy. Guys, ಆಗಲೇ ಬರ್ತಾ ಇರ್ಬೇಕಾದ್ರೆ ಒಬ್ಬ ಜರ್ಮನ್ ಅಂತ ಹೇಳಿದ್ನಲ್ಲ, he is the person. Hi bro, did have class today?
Alright. No.
Okay
Class will start from tomorrow.
okay so you here for no reason.
Uh, well, basically, I live here. I'm an exchange student, so uh, I stay at the campus.
Ah hmm when did you reach here?
Uh, on five days ago,
Flight and other charges were maintained by college or by you, bro?
uh, by me. I just, um, since I'm on an exchange program, I don't have to pay for the college.
Hmm.
So just you pay for travel and the college look after the same.
Yeah. Yeah. And I, as far and I have to pay rent.
So guys, ಇವರು ಫ್ರಾನ್ಸಿಂದ ಅಲ್ಲ ಬಂದಿರೋದು, ಸಾರಿ, ಇವರು ಜರ್ಮನಿಯಿಂದ ಬಂದಿದ್ದಾರೆ.
Germany.
ಜರ್ಮನಿಯಿಂದ ಮೂರು ವರ್ಷ ಮುಗಿಸ್ಕೊಂಡು ಈ ಕಡೆ ಒಂದು ಎಕ್ಸ್ಟ್ರಾ ವರ್ಷ ಬರಿಬೇಕು ಅಂತ ಅಡಿಷ್ನಲ್ ಆಗಿ ಸಪ್ರೇಟಾಗಿ ಕೂತ್ಕೊಂಡಿದ್ದಾರೆ. ಎಕ್ಸ್ಚೇಂಜ್ ಪ್ರಾಸೆಸ್ಸಲ್ಲಿ ಇವರು ಫ್ಲೈಟ್ ಖರ್ಚುಗಳನ್ನ ನೋಡ್ಕೊಂಡಾಗ ಕಾಲೇಜ್ ಅವರು ಇವ್ರ ಅಡ್ಮಿಷನ್ ಖರ್ಚುಗಳನ್ನ ನೋಡ್ಕೊಂಡವ್ರಂತೆ. ಈ ಕಡೆಯಿಂದ ಒಂದೆರಡು ಸ್ಟೂಡೆಂಟ್ಸ್ ಜರ್ಮನಿಗೆ ಹೋಗೋರೆ, ಆ ಕಡೆಯಿಂದ ಇವರೊಬ್ರು ಬಂದವರು. Is that only you or any other person from Germany?
Uh, as far as I'm uh, so far, only me. May I ask you something?
ಯಾವ
What are you gonna do with the video?
I am just vlogging.
I would prefer not to be posted.
ಏನೇನು ಏನು ಹೇಳ್ತೀಯ ಮಚ್ಚ?
ಕೋಟಿಗಳು ಮಾಡ್ತೀಯಾ?
ಇದರಿಂದ ಏನೋ ಬರ್ತದೆ, ಹುಡುಗಿರ ತಳ್ಬೇಡ ಕಣ.
ಆ ಕಡೆ ಸರಿ ಹೋಗ್ಬಿಡ ನೀನು.
ಹ್ಞೂ
ಅದನ್ನ ವಿಡಿಯೋ ಆಫ್ ಮಾಡಿ ಹೇಳ್ತೀನಿ.
ಗೈಸ್, ಇವ್ ನನ್ನ
ಸಾವಜೋ
senior. How are you?
Bro.
Vlog bro, vlog.
ಆರೋಗ್ಯ sir, ಹಾಂ,
Still vlogging, huh?
<laughs>
ಆರೋಗ್ಯ sir ask R S first selections.
Keep ra, I
ಹಾಂ, tomorrow sir is telling, I will message you.
me.
I think so.
I have I have Kerala Legislative Assembly tomorrow.
Arogya sir is there only tomorrow. Today we have K L A.
Bro, today no bro, Kerala
Today we have K L A. We are going, no?
ಮಚ್ಚ. ಇವತ್ತು ಕರ್ನಾಟಕ, ಕೇರಳ ಮತ್ತು ಆಲ್ ಇಂಡಿಯಾ ಪೊಲಿಟಿಕಲ್ ಪಾರ್ಟಿ ಮೂರು ಐತೆ.
ಹಾಂ ಹಾಂ, Open. Ah, this thing only save.
ನನಗೆ ಗೊತ್ತಿರೋದು ಇವ್ರ ಹೆಸರು ಜೋ ಅಂತ. ಇವ್ರ ಹೆಸರು ತುಂಬ ದೊಡ್ಡದಾಗಿದೆ, ಅದಕ್ಕೆ ಹೇಳಕ್ ಹೋಗಿಲ್ಲ. ಇವ್ರ ಹೆಸರು ಬಂದು Joy
Yeah, They add mine and Martin's.
Ah, you and Martin and Akash also is there, no?
ಜೋಪ್ತಿ ತಿಕ್ಕು ಬೇಡ, ಏನೋ ಒಂದೈತೆ.
Akash is there.
S twenty four.
Eighty thousand. Rich, rich kid.
<laughs> ಏನು rich kid? Which one is yours? ಹಾಂ, pro version only. Okay, fourteen pro, just one down to be ರಿಚಾ?
fourteen bro. Old phone.
Okay guys, ಇವರು ಕೊನೆಯ ಸೆಮಿಸ್ಟ್ರು, ಇದಾದಮೇಲೆ ಅವ್ರ ಮನೆಗೆ ಅಂತ ಹೋಗ್ತಾರೆ. ನಮ್ಗೆ ಇನ್ನೂ ಟೈಮ್ ಅದೇ, ಎರಡು ವರ್ಷ ಅದೇ. ಸಿ ಗೈಸ್, ಇವನ ಹೆಸರು ಮಿಥುನ್ ಅಂತ. ನೀವು ನನ್ನ ವ್ಲಾಗಲ್ಲಿ, ಮಿನಿ ವ್ಲಾಗ್ಸಲ್ಲಿ ನಿತಿನ್ ಅಂತ ನಿಜ ನನ್ನ ಮಿನಿ ವ್ಲಾಗ್ಸಲ್ಲಿ ನೋಡ್ತಾ ಇರ್ತೀರಾ.
Nitin. Yes, ಮಚ್ಚ.
ಮಾಲೂರಿಂದ ಬರ್ತಾನೆ. ಮಾಲೂರಿಂದ ಅಲ್ಲೇನಾ?
ಹಾಂ ಮಚ್ಚ,
ಮಾಲೂರಿಂದ ಬರ್ತಾನೆ, ಚೆನ್ನಾಗಿ ಬರ್ತಾನೆ, ದಿನ ಬೆಳಗ್ಗೆನೇ ಬರ್ತಾನೆ. ನನಗೆ ಬರೋಕ್ಕಾಗ್ತಾ ಇಲ್ಲ.
ಸಾಕು ಮಚ್ಚ.
ಸೊ ಗೈಸ್, ಟೈಮ್ ಇವಾಗ ಒನ್ ತರ್ಟಿ ಆಗ್ತಾ ಇದೆ. ಇವಾಗ ನಾವು ಅದ್ಯಾವುದೋ ಕರ್ನಾಟಕ ಕರ್ನಾಟಕ ಲೆಜಿಸ್ಲೇಟಿವ್ ಅಸೆಂಬ್ಲಿ ಅಂತ ಹೇಳಿದ್ನಲ್ಲ, K L A K L A ಅಂದ್ಬಿಟ್ಟು, ಅದಕ್ಕೆ ಹೊರಟಿದ್ದೀವಿ. ಈ ಆಟಾನಮಸ್ ಗುಂಪೆಲ್ಲ ಇವಾಗ ಮನೆ ಕಡೆ ಹೋಗ್ತಾವ್ರೇನ, ಅವ್ರಿಗೆಲ್ಲ ಕಾಲೇಜ್ ಆಗೋಗಿಟ್ಟಿರ್ಬೇಕು ಈ ಟೈಮ್ಗೆ. She is ಐಶ್ವರ್ಯ. ಇದೇ ನಮ್ಮ ಮೀಟಿಂಗ್ ನಡೆಯೋ ಜಾಗ. ಏಯ್, ಕರ್ನಾಟಕನ ಕೇರಳನ ಇದು? ಓ ಮಜಾ ಗೈಸ್, ಅದು ಕೇರಳ ಅಂತೆ, ಕರ್ನಾಟಕ ಈ ಕಡೆ ನಡೀತಾ ಐತೆ. ಎಲ್ಲ ಬರ್ತಾವ್ರ ಹುಡುಗರೆಲ್ಲ. ಗೈಸ್, ಇಲ್ಲಿ ನೋಡ್ತಾ ಇದ್ರೆ ಪ್ರತಿ ಬೆಂಚ್ ಮೇಲೂ ಒಂದೊಂದು ಪೊಲಿಟಿಷಿಯನ್ ಹೆಸರಿಕ್ಕಿದ್ದಾರೆ. ಏ, ಯಾವ್ದು ಮಚ್ಚ ನಿಂದು? ಹಾ, ಕಾಣಿಸ್ತು ಕಾಣಿಸ್ತು, ಇಲ್ಲೇ ನಡೀತದೆ. ಈ ಕಡೆ ಸ್ಪೀಕರ್ ಕೂತ್ಕೊಂತಾರೆ, ಈ ಕಡೆ ಎಲ್ಲ ಬಿ ಜೆ ಪಿ, ಈ ಕಡೆ ಎಲ್ಲ ಕಾಂಗ್ರೆಸ್. ಮಚ್ಚ, ಯಾವ್ದ ನಿನ್ ಪಾರ್ಟಿ ಹೆಸ್ರೇನಾ? ಅಸಿ ಪೊಲಿಟಿಷಿಯನ್ ಹೆಸ್ರೇನಾ? ತೋರ್ಸ ತೋರ್ಸ ತೋರ್ಸ, ಏ ಎತ್ತರ್ಸ ಹಂಗೆ. ಓಹ್, ಈ ಕಡೆ ಅವರು ಮೀಡಿಯೇಟ್ರು, ಒಬ್ರು ಚೇರ್ಪರ್ಸನು, ಇನ್ನೊಬ್ರು ಕೋ ಚೇರ್ಪರ್ಸನ್. ಈ ಮೂರು ಸೀನಿಯರ್ಸೇ, ಯಾಕಂದರೆ ಅವ್ರಿಗೆಲ್ಲ ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂತ ಈ ಚಿ ಪೋಸ್ಟ್ ಕೊಟ್ಬಿಟ್ಟಿದ್ದಾರೆ. ನಮಗೆ ಇನ್ಮೇಲೆ ಎಕ್ಸ್ಪೀರಿಯನ್ಸ್ ಆಗುತ್ತೆ.
ಅವ್ರು ಕೊಟ್ಟರೆ ಹದಿನಾಲ್ಕು ಸೈಟು ಕರೆಕ್ಟ್ ಆಗಿದೆ, ಕಾನೂನುಬದ್ಧವಾಗಿದೆ ಅನ್ನೋದಾದ್ರೆ ಸಿ ಎಮ್ಗೂ ಒಂದೇ ರೂಲ್ಸು, ಕಾಮನ್ ಮ್ಯಾನ್ಗೂ ಒಂದೇ ರೂಲ್ಸು. ಯಾವ್ದು ಏನು ಹೆಚ್ಚಲ್ಲ ಕಮ್ಮಿ ಅಲ್ಲ. ಇವಾಗ ಅಲ್ಲಿ ನಾವು.
ಗೈಸ್, ಆಗಲೇ ಬಂದಿದ್ದೆ ಈ ಕಡೆ. ಹಾಂ, ಪರವಾಗಿಲ್ಲ, ಇವಾಗ ವರ್ಕ್ ಆಗ್ತೈತೆ. ಓಪನ್ ಆಗೋ. ಲಿಫ್ಟಿಗೆ ಬಂದರೆ ಕರೆಂಟ್ ಹೊಲ್ಟೋಯ್ತು, ಲಾಕ್ ಆಗಿದ್ದೆ ಅಂತ ಅನ್ಕೊಂಡಿದ್ದೆ. ಇಲ್ಲಿ ನೋಡಿದ್ರೆ ಇವಾಗ ಲೈಟ್ಸ್ ಎಲ್ಲ ಬಂದೈತೆ. ಓಪನ್ ಆಗೋ ಅಂದರೆ ಓಪನ್ ಆಗ್ತಾಯಿಲ್ಲ. ಆ ಫ್ಲಿಕ್ಕರ್ ಬೇರೆ ಆಗ್ತೈತೆ, ಇದು ಬೇರೆ. ಹಾಂ, ಹೋಯ್ತೀವ ನಜಿ ಹೋದೆ ಗೈಸ್. ನಾನು ಈ ಕಡೆ ಲಿಫ್ಟಲ್ಲಿ ಲಾಕ್ ಆಗಿದ್ದೀನಿ ಗೈಸ್. ಏನು ಹೇಳೋದು ಗೊತ್ತಾಗ್ತಾ ಇಲ್ಲ ಗೈಸ್. ಇವನು ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಆಡಿಸ್ತಾವನೆ, ಒಂದು ಕಡೆನೂ ಡೋರ್ ಓಪನ್ ಮಾಡ್ತಾ ಇಲ್ಲ. ನೋಡು, ಇವಾಗಲೇ ಇವಾಗಲೇ ಬಂತು. ಎಲ್ಲಿ ಲ್ಯಾಂಡ್ ಆಯಿತೋ ಗೊತ್ತಿಲ್ಲ. ಲೈಟ್ ಇನ್ನೂ ಆನ್ ಆಗಿಲ್ಲ. ಇಲ್ಲಿ ಬಾಟಮಲ್ಲಿ ಆನ್ ಆಗೈತೆ ಅಷ್ಟೆ. ಇಲ್ಲ, ವರ್ಕಿಂಗಲ್ಲಿದೆ. ಬೇಗ ಓಪನ್ ಆದರೆ ನನಗೂ ಸ್ವಲ್ಪ ಖುಷಿ. ಗೈಸ್, ಇದು ಮೇಲಕ್ಕೆ ಹೋಗ್ತೈತೆ. ನಾನು ಈ ಕಡೆ ಆಗಲೇ ಗ್ರೌಂಡ್ ಫ್ಲೋರ್ ಕ್ಲಿಕ್ ಮಾಡಿದ್ದೆ, ಪರವಾಗಿಲ್ಲ, ಫೋರ್ತ್ ಫ್ಲೋರ್ಗೆ ಎಂಟ್ರ್ ಆಗ್ತಾಯಿನಿ. ಎಷ್ಟು ಸ್ಲೋ ಆಗಿ ಓಪನ್ ಆಗ್ತಾಯಿದೆ ಗೊತ್ತಾ? ಒಂದು ಯಾವನೂ ಇಲ್ವೇ ಇಲ್ಲ ಇಲ್ಲಿ. ಸೊ ನಮ್ಮ ಕಾಲೇಜಲ್ಲಿ ಒಂದು ಲಿಫ್ಟ್ ಏನಾದ್ರು ಡೌನ್ ಆದರೆ ಒಂದು ಫೈವ್ ಮಿನಿಟ್ಸ್ಗೆಲ್ಲ ರಿಕವರ್ ಆಗುತ್ತೆ ಅಂತ ನಂಗೆ ಇವತ್ತು ಗೊತ್ತಾಯಿತು. ತುಂಬ ತಿಳ್ಕೊಬೇಕು, ಅವಾಗ ತುಂಬ ವಿಷಯಗಳು ತಿಳ್ಕೊತಾ ಇರ್ತೀನಿ. ಸೊ ಮೀಟಿಂಗಲ್ಲಿ ಸ್ವಲ್ಪ ಬ್ರೇಕ್ ತಗೊಂಡು ಈಗ ಮತ್ತೆ ಎಂಟ್ರ್ ಆಗ್ತಾ ಇದ್ದೀನಿ. ಯಪ್ಪ, ನನ್ನ ಹೆಸರು ಕರೆದ್ರಾ? ಸೊ ಗೈಸ್, ಇವತ್ತಿಗೆ ಈ ಡಿಸ್ಕಷನ್ ಮುಗೀತು. ಇದು ನಾಳೆಗೆ ಕಂಟಿನ್ಯೂ ಆಗುತ್ತೆ. ನಾಳೆ ಮತ್ತೆ ಈ ಟೈಮ್ಗೆ ಒಂದೂವರೆಗೆ ಇಲ್ಲಿ ಒಂದು ಕುತ್ಕೋಬೇಕು. ಗೈಸ್, ಲೀಲಾ ಈ ಒಂದು ಡಿಸ್ಕಷನ್ ಫಾರಮ್ಗೆ ಅಂತ ಇಷ್ಟೊಂದೆಲ್ಲ ಪಾಯಿಂಟ್ನ ಗೀಚಿಕೊಂಡಿದ್ಲು. ಪರವಾಗಿಲ್ಲ, ಚೆನ್ನಾಗಿ ಮಾತಾಡಿದ್ಲು. ಗೈಸ್, ಇವನ್ ಕೈಲಿರೋದು ಕಾಂಗ್ರೆಸ್ಸು, ಆ ಕಡೆ ಇರೋದು ಬಿ ಜೆ ಪಿದು. ಆ ಕಡೆ ಇರೋ ಎಷ್ಟು ಲೀಡರ್ಸ್ ಇದ್ದಾರೋ, ಎಷ್ಟು ಜನ ಬಂದಿದ್ದಾರೋ ಅಷ್ಟು ಜನಕ್ಕೆ ಒಂದೊಂದು ಹೆಸರು ಕೊಟ್ಟು ಕಡೆ ಕುಂಡ್ರಿಸಿದ್ರು. ಎಲ್ಲ ಮುಗೀತು ಈ ಕಡೆ. ಲೀಲಾ, ನೋಟಿಸ್ ಮಾಡ್ದಾ? ಫ್ಲೋರ್ ಚೇಂಜ್ ಮಾಡೋದು ನೋಡ್ದಾ?
ಹಾ, ನೋಡ್ದೆ, ಚೆನ್ನಾಗಿದೆ.
ಹ್ಞೂ
ನಾನೇ ತೇಜಲ್ ಬಂದಲ್ಲ ಅವಾಗ್ಲೇ.
ಹಾಂ ಹಾಂ ಗೈಸ್, ಇವಾಗ ಇದು ಅವನಿ ಮ್ಯಾಮ್ದು ಸ್ಪೀಕರ್ ಒಂದು ಕೊಡಬೇಕಾಗಿತ್ತು, ಇದನ್ನೇ ಬಳಸ್ತಾ ಇದ್ವಿ ಅಲ್ಲಿ. ಸೊ ಇದನ್ನ ರಿಟರ್ನ್ ಮಾಡೋಕ್ಕೆ ಅಂತ ಅವ್ರ ಆಫೀಸ್ ಕಡೆ ಹೊರಟಿವಿ. ಗೈಸ್, ಅಮೂಲಲ್ಲಿ ಕಾಣಿಸ್ತಾ ಇರೋದು ಒಂದು ಇಂಪಾರ್ಟೆಂಟ್ ಫಾದರ್. ಇವಾಗ ನಮಗೂ ಅವ್ರಿಗೂ ಕೆಲಸ ಇಲ್ಲ, ನಮ್ಮ ಕೆಲಸ ಮುಗೀತು, ಇವಾಗ ಮನೆ ಕಡೆ ಹೊರಟ್ವಿ.
ಫಾದರ್ ನೋಡಿರ್ಬೇಕು.
ಸೊ ಇವಾಗ
ಹೋಗು ಫಾದರ್ ಹತ್ರ ಮಾತಾಡು ಒಂದ್ಸತಿ, ಈ ಥರ ನಾನು ಇನ್ಫ್ಲೂಯೆನ್ಸರ್ ಹಂಗೆ ಹಿಂಗೆ ಅಂತ.
ಹಾಂ ಹಾಂ ಹಾಕ್ತಾರೆ ಅಷ್ಟೇ ಆಮೇಲೆ.
August is very good with that.
ಹಿಂಗೆ ಅನ್ಕೊಂಡಂಗೆ ಎಲ್ಲ ಕಡೆ ನೋಡೋಕೆ ಒಂಥರ ಇರ್ತಾರೆ, ಒಳಗಡೆ ಇನ್ನೊಂಥರ ಇರ್ತಾರೆ ಎಲ್ಲರೂ. ಮತ್ತೆ ನನ್ನ ಟಾರ್ಗೆಟ್ ಮಾಡ್ಬಿಟ್ಟಿದ್ದಾನೆ.
ಒಟ್ನಲ್ಲಿ ಅಟೆಂಡೆನ್ಸ್ ಕೊಡಲ್ಲ ಅಷ್ಟೇ, ಸಿಂಪಲ್ ಏನಂದ್ರೆ ಅಟೆಂಡೆನ್ಸ್.
ಕೇಳ ಕೇಳ, ಹಾಂ ಅಟೆಂಡೆನ್ಸ್ ಕೊಡಲ್ಲ. ಹ್ಞೂ ಮಾಡ್ಬೇಕು. ಗೈಸ್ ಇವಾಗ ಬೂಸ್ಟ್ ತಗೊಂಡು ಟೀ ಟೈಮ್ನ ಫ್ರೆಂಡ್ಸ್ ಜೊತೆ.
ಹಾಲಿಕ್ಸ್ ಬದಲು ಬೂಸ್ಟ್ ತಗೊಂಬರ್ತಾನೆ.
ಏನು ಮಚ್ಚ,
ಹಾಲಿಕ್ಸ್ ಬದಲು ಬೂಸ್ಟ್, ಅದ್ಯಾವುದೋ ಹಾಲಿಕ್ಸ್ ತಗೊಂತಾನೆ.
ಯಾವುದೋ ಒಂದು ಇರಲಿ ಬಾ ಮಚ್ಚ.
ಫ್ಲೇವರ್ ಇಲ್ಲ. ಬೂಸ್ಟ್ ಅದು ಚಾಕ್ಲೇಟ್ ಇರತ್ತೆ.
ಫ್ಲೇವರ್ ಇಲ್ವಾ ಬೂಸ್ಟು? ನಾ ಕೇಳೆ.
ಲೇ ಹಾರ್ಲಿಕ್ಸ, ಲೇ
ಇಲ್ಲ ಇಲ್ಲ ಕಣ, ಬೂಸ್ಟ್ ಇರೋ ಟೇಸ್ಟ್ ನೋಡ್ತೀನಿ.
ಲೇ ಹಾರ್ಲಿಕ್ಸ.
ಹೌದು ಕಣ, ಹೆಂಗ್ ಗೊತ್ತಾಯ್ತಾ ನಿಮಗೆ?
ನಾನೇನು
ಇಲ್ಲ ಪರವಾಗಿಲ್ಲ ಬಿಡು, ಎರಡು ಒಂದೇ ರೇಟ್.
ಏ ಓ ಕೇಳ.
ಗೈಸ್ ನಾನು ತಗೊಂಡಿರೋದು ಬೂಸ್ಟು, ನೋಡಕ್ಕೆ ಹಾರ್ಲಿಕ್ಸ್ ಥರ ಇದೆ, ಟೇಸ್ಟ್ ನೋಡ್ರೆ ಬೂಸ್ಟ್ ಥರನೇ ಇದೆ. ಕಲರ್ ಸ್ವಲ್ಪ ಕಮ್ಮಿ ಆಗೋಗಿದೆ ಅಷ್ಟೇ.
ಬೇಕಾ ಇವೆಲ್ಲ?
ಬಾಯ್ ಮಚ್ಚ.
ಬಲಿ.
ಗೈಸ್ ಫ್ರೆಂಡ್ಸ್ಗೆಲ್ಲ ಬಾಯ್ ಹೇಳಿ ಮನೆಗೆ ಹೋಗ್ಬೇಕಾದ್ರೆ ನಾನು ಚಾಟ್ಸ್ ತಿಂದು ತುಂಬ ದಿನ ಆಯಿತು ಅಂತ ಅನಿಸ್ತು, ಅದಕ್ಕೆ ಒಂದು ತಗೊಂಡು. ಗೈಸ್ ಹೆಂಗೈತೆ ನೋಡಿ ನಮ್ಮ ಏರಿಯಾದಲ್ಲಿ ಈ ರೋಡು, ಅಂದರೆ ಈ ಇನ್ನೊಂದು ಏರಿಯಾ ಈ ಕಡೆ ಇದು ಯಾವ್ದು ಮಾರ್ಗೋನಹಳ್ಳಿ ಕನೆಕ್ಟ್ ಆಗೋ ರೋಡ್ ಇದು. ಸೊ ಆಟೋಗಳು ಬರೋಕ್ಕೆ ಸ್ಟ್ರಗಲ್ ಮಾಡ್ತೈತೆ. ಈ ಕಡೆಯಿಂದ ಸ್ಟ್ರೈಟ್ ಆಗೋದ್ರೆ ಆ ಕಡೆ ಮಾರ್ಗೋನಹಳ್ಳಿ ರೂಟ್ ಸಿಗುತ್ತೆ. ನಾನು ನೋಡ್ದಂಗೆ ಈ ಮಾರ್ಗೋನಹಳ್ಳಿ ಏರಿಯಾ ಕೂಡ ಫುಲ್ ಸಿಟಿ ರೇಂಜ್ಗೆಲ್ಲ ಡೆವಲಪ್ ಆಗಿಲ್ಲ. ಸೊ ಇದು ಕೂಡ ಗ್ರಾಮ ಪಂಚಾಯತಿ ಅಂಡ್ರಲ್ಲೇ ಬರ್ಬೋದು. ಇದೊಂದು ಸ್ವಲ್ಪ ಚೆನ್ನಾಗಿ ಮಾಡ್ಬಿಟ್ಟಿದ್ರೆ ನಮಗೂ ಸ್ವಲ್ಪ ಖುಷಿಯಾಗಿರೋದು. ಎಲ್ಲ ಕಡೆ ದೊಡ್ಡ ದೊಡ್ಡ ಮಾರ್ಟ್ಗಳೇ ಬರ್ತಾವೆ. ಎನಿವೇಸ್ ಈ ಕಡೆ ಸ್ಟ್ರೈಟ್ ಆಗೋದ್ರೆ ಈ ರೂಟು ಮಾರ್ಗೋನಹಳ್ಳಿ ರೂಟು. ಈ ಜಾಗ ಹಲಹಳ್ಳಿ ಅಂತ ಹೇಳ್ತಾರೆ. ಹಿಂಗೆ ಹೋದ್ರೆ ಕಿತ್ತಗ್ನೂರು ಸಿಗುತ್ತೆ. ನಾನು ಇವಾಗ ಕಿತ್ತಗ್ನೂರು ಕಡೆ ಹೊರಟೀನಿ. ಗಾಯ್ಸ್ ಈ ಮಯೂರ ಬೇಕ್ರಿಗಳು ನೀವು ತುಂಬ ಕಡೆ ನೋಡಿರ್ತಾರೆ. ಇವಾಗ ಮಯೂರ ಕೆಫೆ ಕೂಡ ಓಪನ್ ಆಗೋದು ಪಕ್ಕದಲ್ಲಿ. ಇದು ಒಂದು ಲೆಕ್ಕದಲ್ಲಿ ಒಳ್ಳೆ ಡೆವಲಪ್ಮೆಂಟು. ಆದರೆ ಏನು ಪ್ರಾಬ್ಲಮ್ ಅಂದರೆ ಈ ಮಯೂರ ಬೇಕ್ರಿ ಕೆಲಸ ಮಾಡಿದವ್ರು ಯಾರು ಕನ್ನಡದವರಲ್ಲ. ಅದು ಒಂಥರ ಬೇಜಾರು ಆಗ್ತಾ ಇಲ್ಲ, ಒಂಥರ ಖುಷಿ. ಖುಷಿ ವಿಚಾರ ಏನು ಅಂದರೆ ಇರೋರೆಲ್ಲ ಕೇರಳ ಪೀಪಲ್ಸೇ ಅಲ್ಲಿಂದ ಇಲ್ಲಿಗೆ ಬಂದು ಒಂದು ಎಸ್ಟಾಬ್ಲಿಷ್ಮೆಂಟ್ ಸ್ಟಾರ್ಟ್ ಮಾಡಬೇಕು ಅಂತ ಇಷ್ಟು ಕಷ್ಟಪಟ್ಟು ಮಾಡಿದ್ದಾರೆ. ನಮ್ಮ ಕನ್ನಡದವ್ರ ಹತ್ರ ಯೋಚನೆಗಳು ಇರಲ್ವಲ್ಲ ಅಂತ ಯೋಚನೆ ನನಗೆ ಒಂದು ಸ್ವಲ್ಪ ಬೇಜಾರಾಗ್ತದೆ ಅಷ್ಟೇ. ಸೊ ನಾವು ಏನಾದರೂ ಮಾಡಿದ್ರೆ ನಾವು ಇಲ್ಲಿರೋರು ಈ ಕಡೆ ಏನಾದ್ರು ಮಾಡೋಣ ಅಂತ ಅನ್ಕೊಂಡಿರ್ತೀವಿ. ನೋಡಿ ಅವರು ಅಲ್ಲಿಂದ ಬಂದು ಈ ಕಡೆ ಮಾಡ್ಕೊಂಡು ಬದುಕ್ತಾ ಇದ್ದಾರೆ. ಇನ್ನೊಂದು ಸ್ವಲ್ಪ ಇನ್ನೊಂದು ಎಷ್ಟೋ ಒಂದು ಆರು ತಿಂಗಳಲ್ಲಿ ದೊಡ್ಡ ಹೆಸರು ಮಾಡುತ್ತೆ ಅಂತ ಅನಿಸ್ತಾ ಇದ್ದೀನಿ ನನಗೆ, ಹೇಳೋಕ್ಕಾಗಲ್ಲ. ಗಾಯ್ಸ್ ನಿಮಗೆ ಲಾಸ್ಟ್ ಟೈಮ್ ವೀಡಿಯೋಗಳಲ್ಲಿ ಯಾವ್ದಾದ್ರು ತೋರಿಸಿರ್ತೀನಿ. ಇವನು ಬ್ಲ್ಯಾಕಿ, ಇವಳು ಜುಮ್ಮಿ, ಅವನು ಗುಂಡ. ನಾನು ಬಂದಾಗೆಲ್ಲ ಏನಾರು ಕೇಳ್ತಾ ಇರ್ತಾರೆ, ಅದಕ್ಕೆ ಈ ಸತಿ ಪಕೋಡ ತಂದಿದ್ದೀನಿ. ಪಕೋಡ ಇವನು ತಿಂದಿಲ್ಲ, ಬ್ಯಾಡ್ ಬಾಯ್. ಇವಳು ಏನು ಹಾಕಿದ್ರು ತಿಂತಾಳೆ ಜುಮ್ಮಿ. ಈ ಬ್ಲ್ಯಾಕಿಗೆ ಗುಂಡಂಗೆ ಕೆಲವು ರಿಕ್ವೈರ್ಮೆಂಟ್ಗಳವೆ, ಅದು ಕೊಟ್ರೇ ತಿನ್ನೋದು. ಜುಮ್ಮಿ ಹಂಗಲ್ಲ, ಏನಾದರೂ ಕೊಡೋ ನಾನು ಬದುಕೋಕಿದ್ರೆ ಸಾಕು ಅಂತ ತಿನ್ಕೊಂತಾಳೆ. ತುಂಬ ದಿವಸ ಆಯಿತು ಈ ಮನೆಗೆ ಬಂದು ಮಮ್ಮಿ ಪೂಜೆ ಮಾಡ್ತಿದ್ದೀನಿ. ನಾಯಿಗೆ ಊಟ ರೆಡಿ ಇದೆ. ಇವಾಗ ಇದನ್ನ ಹಾಕ್ಬಿಟ್ಟು ಕೇರ್ಪಂಗೆ ಹೋಗ್ಬೇಕು. ಜುಮ್ಮಿಗೆ ಜೋಶ್ ಜಾಸ್ತಿ ಕಾಣಿಸ್ತೈತೆ ಗೈಸ್, ಫುಲ್ ಖುಷಿ ಆಗ್ಬಿಟ್ಟಾಳೆ.
ಊಟ ಮಾಡೋಗು, ಊಟ ಮಾಡೋಗು, ಅಲ್ಲಿ ತಿನ್ನೋಗು. ಕುತ್ಕೊಂಡ್ರೆ ಬಂದ್ಬಿಡ್ತಾರೆ, ತಿನ್ನೋಗು. ಏನಿದೆ ಅನ್ನ?
ತುಪ್ಪ, ಪೆಪ್ಪರು.
ಹ್ಞೂ ದಪ್ಪಕ್ಕಿದ.
ಹ್ಞೂ, ಸೊಸೈಟಿಗೆ.
ಹ್ಞೂ
ಆದರೆ ಬಿಸಿ ಇದ್ದರೆ ಮಾತ್ರ ಸಖತ್ತಾಗಿ. ದಿನ ಜಾಸ್ತಿ ನಿಮಗೆ ತಿನ್ನಿಸ್ತಾ ಇದ್ದು.
ಓಕೆ ಓಕೆ. ಚಿಕನ್
ಹ್ಞೂ
ಮಗು ಇದ್ದಾಗ
ಹ್ಞೂ ಚಿಕ್ಕ ಮಕ್ಕಳಿಗೆ.
ಜುಮ್ಮಿ ಹಾಕಿರೋ ಊಟನೇ ಕರೆಕ್ಟಾಗಿ ತಿಂದೇ ಇಲ್ಲ, ಎಲ್ಲ ಕಡೆ ಹಂಗೆ ಹರ್ಡ್ಸ್ ಹರ್ಡ್ಸ್ ಸಿಕ್ಕವಳೆ. ಇವನು ಗುಂಡ ಪರವಾಗಿಲ್ಲ, ಫುಲ್ ಚೆನ್ನಾಗಿ ಕ್ಲೀನ್ ಮಾಡಿಕ್ಕವನೆ. ಇನ್ನು ಬ್ಲ್ಯಾಕೆ ಈಚೆ ಹೋಗ್ಬಿಟ್ರೆ ನಮ್ಮ ಮಾತೇ ಕೇಳಲ್ಲ, ಅದಕ್ಕೆ ಅಲ್ಲೇ ಬಿದ್ದಿರೋ ಅಂತ ಗೇಟ್ ಹಾಕಿದ್ದೀನಿ. ಬರ ಬಾ ಬಾ ಬಾ. ಬಂದರೆ ಬಾಂದ್ರೆ ಬರಲ್ಲ ಅವನು, ನಾವೇನೋ ಹೊಡೆದು ಬಿಡ್ತೀವಿ ಅದು ಭಯ ಅವನಿಗೆ. ಬಾ ಇಲ್ಲೇ. ಸರಿ ಜುಮ್ಮೆ ನಡಿ ಒಳಗಡೆ. ಇಲ್ಲಿ ನೋಡಿ ಹೆಂಗೆ ಮಾತು ಕೇಳ್ತಾಳೆ. ಅವನು ಇದ್ದಾನೆ, ಅವನೊಬ್ಬನೇ ಅಷ್ಟು ಅರಗೆಂಟಾಗಿರೋದು. ಏನು ಮಾಡ್ತಿರೋದ?
ಈಗ ಸದ್ಯಕ್ಕೆ ಉಪ್ಪಿಟ್ಟು,
ಉಪ್ಪಿಟ್ಟ?
ತರಕಾರಿ.
ಸರಿ ಬಾ, ಟೂ ಮಿನಿಟ್ಸ್ ಬರ್ರಿ. ಸೊ ಗೈಸ್, ಇವಾಗ ಮನೆಗೆಲ್ಲ ರೀಚ್ ಆಗಿದ್ದೀವಿ. ಇವತ್ತಿಗೆ ಇಷ್ಟು ಸಾಕು ಅಂತ ಅನಿಸುತ್ತೆ. ಸೊ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.